ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ, ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಫಸ್ಟ್ ಆಫ್ ಆಲ್ ಪ್ರತಿಯೊಬ್ಬರಿಗೂ ಇಲ್ಲಿ welcome back to my YouTube channel. ತುಂಬ ಅಂದರೆ ತುಂಬ ಜನ ನನ್ನ ಹತ್ರ ಕೇಳ್ತಾ ಇದ್ದೀರಾ, ಬೆಳ್ಳಂಬೆಳಿಗ್ಗೆ ಹಣ ಬಂತ ಇಲ್ವಾ, ಏನು ಕತೆ, ಹಣ ಬಂದಿಲ್ವಾ, ಅಥವಾ ಏನು ಆಗ್ತಾ ಇದೆ ಇಲ್ಲಿ, ಸರ್ಕಾರ ಏನು ಮಾಡ್ತಾ ಇದೆ, ನಮ್ಗೆ ಇಲ್ಲಿ ಒಂದಕ್ಕೊಂದು ಅರ್ಥ ಆಗ್ತಾ ಇಲ್ಲ, ಎಂಥದ್ದು ಕೂಡ ಅರ್ಥ ಆಗ್ತಾ ಇಲ್ಲ, ನಮ್ಗೆ ಏನೂ ಕೂಡ ಇಲ್ಲಿ ಅರ್ಥ ಆಗ್ತಾ ಇಲ್ಲ. ನಮ್ಗೆ ಒಂದು ತಿಳಿಸ್ಕೊಡಿ, ನಮಗೆ ಏನಾಗಿದೆ, ಗೃಹಲಕ್ಷ್ಮಿ ಯೋಜನೆ ಹಣ ಇಂದು ಜಮಾ ಆಗುತ್ತಾ? 16ನೇ ಕಂತಿನ ಹಣ ಪ್ಲಸ್ 17ನೇ ಕಂತಿನ ಹಣ, ಎರಡು ಎರಡು ಕಂತಿನ ಹಣ ಬಾಕಿ ಇದೆ ಸ್ನೇಹಿತರೆ. ಅದನ್ನೆಲ್ಲ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಶುರು ಮಾಡೋಣ ಇವತ್ತೊಂದು ವಿಡಿಯೋವನ್ನು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಬರೋ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಿಮ್ಮೊಂದು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಶೇರ್ ಮಾಡಿ, ಎಲ್ರಿಗೂ ವಿಡಿಯೋ ರೀಚ್ ಆಗಲಿ ಅಂತ ಹೇಳ್ತಾ ಬನ್ನಿ ಇವತ್ತೊಂದು ವಿಡಿಯೋವನ್ನು ಶುರು ಮಾಡೋಣ. ಅವರು ಎಲ್ಲರೂ ನೋಡಲಿ, ಅವ್ರಿಗೆ ಅರ್ಥ ಆಗಲಿ ಪ್ರತಿಯೊಬ್ಬರಿಗೂ ಅಂತ ಹೇಳ್ತಾ ಶುರು ಮಾಡೋಣ ಇವತ್ತೊಂದು ವಿಡಿಯೋವನ್ನು. ಮತ್ತು ತುಂಬ ಅಂದರೆ ತುಂಬ ಜನ ಕೇಳ್ತಿರುವಂಥದ್ದು, ಅಯ್ಯೋ ನಮ್ಗೆ ಹಣ ಬರ್ತಾ ಇಲ್ಲ ಸರ್, ಅಯ್ಯೋ ನಮ್ಗೆ ಹಣ ಬರ್ತಾ ಇಲ್ಲ ಅಂತ. ಹೌದು, ಅವರ ಕಷ್ಟವನ್ನು ಅವ್ರು ಹೇಳ್ಕೊಳ್ತಿರುವಂಥದ್ದು. ಯಾಕಪ್ಪ ಅಂತಂದರೆ ಅದರಲ್ಲಿ ತಪ್ಪೇನೂ ಇಲ್ಲ. ಯಾಕಪ್ಪ ಅಂತಂದರೆ ಅವರಿಗೆ ಇಷ್ಟೊತ್ತು ಒಳಗಡೆ ಎಲ್ರಿಗೂ ಹಣ ಬರಬೇಕಿತ್ತು, ಆದರೆ ಬಂದಿಲ್ಲ. ಇಷ್ಟೊತ್ತು ಒಳಗಡೆ ಪ್ರತಿಯೊಬ್ಬರಿಗೂ ಹಣ ಜಮೆ ಆಗಬೇಕಿತ್ತು. ಯಾಕಪ್ಪ ಅಂತಂದರೆ 90% ಜನರಿಗೆ ಹಣ ಜಮೆ ಆಗಬೇಕಿತ್ತು ಇಷ್ಟೊತ್ತು ಒಳಗಡೆ. ಏನು 90% ಅಂತಲ್ಲ, ಆಲ್ಮೋಸ್ಟ್ 99% ಅಂತಲೇ ಇಟ್ಕೊಳ್ಳೋಣ. ಯಾಕಂತಂದರೆ ಇಷ್ಟೊತ್ತೊಳಗಡೆ ಎಲ್ರಿಗೂ ಹಣ ಜಮೆ ಆಗಬೇಕಿತ್ತು. ಏನು ಇಲ್ಲ ಅಂತಂದರೆ ಏನು ಮಿನಿಮಮ್ ಅಂತಂದರೂ ಕೂಡ 90% ಜನರಿಗೆ ಇಷ್ಟೊತ್ತೊಳಗೆ ಹಣ ಜಮೆ ಆಗಬೇಕಿತ್ತು. ಯಾಕಂತ ನೀವು ಕೇಳೋದಾದರೆ ಇಲ್ಲಿ ತುಂಬ ಅಂದರೆ ತುಂಬ ಜನ ಎಷ್ಟೋ ಕಷ್ಟಪಟ್ಟು ಗೃಹಲಕ್ಷ್ಮಿ ಯೋಜನೆ ಹಣ ಬರಬೇಕು ಬರಬೇಕಂತ ಕಾಯ್ತಾ ಇದ್ದರು. ಹಾಗಾಗಿ ನಾನು ಹೇಳ್ತಾ ಇರುವಂಥದ್ದು, ಪ್ರತಿಯೊಬ್ಬರಿಗೂ ಇಷ್ಟೊತ್ತೊಳಗಡೆ ಎಲ್ರಿಗೂ ಹಣ ಜಮೆ ಆಗಬೇಕಿತ್ತು. ಡೆಫಿನೆಟ್ ಆಗಿ ಯಾರು ಕೂಡ ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಏನಾಗಿದೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಒಂದು ವಿಚಾರ, ತುಂಬ ಅಂದರೆ ತುಂಬ ಜನ ಇಲ್ಲಿ ಕೇಳ್ತಿರುವಂಥದ್ದು ಹಣ ಜಮೆ ಆಗಿಲ್ಲ, ಹಣ ಜಮೆ ಆಗಿಲ್ಲ, ಹಣ ಜಮೆ ಆಗಿಲ್ಲ, ಯಾಕೆ ಹಣ ಬಂದಿಲ್ಲ? ನಾನು ಒಂದು ವಿಚಾರವನ್ನು ಸಿಂಪಲಾಗಿ ತಿಳಿಸ್ಕೊಡ್ತೀನಿ. ಹಣ ಬರದೇ ಇರೋದಕ್ಕೆ ಮೇಯ್ನ್ ಕಾರಣ ಆದರೂ ಏನು ಇಲ್ಲಿ ಕೆಲವರಿಗೆ ಗೊತ್ತಿಲ್ಲ. ಹಣ ಬರದೇ ಇರೋದಕ್ಕೆ ಮೇಯ್ನ್ ಕಾರಣ ಆದರೂ ಏನು ಕೆಲವರಿಗೆ ಗೊತ್ತಿಲ್ಲ. ಇಲ್ಲಿ ಸಿಂಪಲಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಯಾಕೆ ಬಂದಿಲ್ಲ ಹಣ, ಏನು ಪ್ರಾಬ್ಲಮ್ ಅಂತ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ. ನನಗನ್ಸಿರುವಂಥ ರೀತಿಯಲ್ಲಿ ನಾನು ಹೇಳ್ತೀನಿ ಸ್ನೇಹಿತರೆ. ಯಾಕಂತಂದರೆ ನನ್ನ ಫಸ್ಟ್ ಪ್ರಿಫರೆನ್ಸ್ ಏನಪ್ಪ ಅಂತಂದರೆ, ಇಲ್ಲಿ ನಾನು ಒಂದು ಹೇಳ್ತಿರುವಂಥದ್ದು ಏನಪ್ಪ ಅಂತಂದರೆ, ಸರ್ಕಾರದ ಬಳಿ ಹಣ ಇಲ್ವಾ ಏನೋ ಗೊತ್ತಾಗ್ತಾ ಇಲ್ಲ. ಇಷ್ಟು ಬಾರಿ ಹಣ ಹಾಕಿದ್ರು, ಆದರೆ ಈ ಬಾರಿ ಹಣ ಹಾಕಿಲ್ಲ, ಯಾಕಂತ ನನಗೆ ಗೊತ್ತಾಗ್ತಾ ಇಲ್ಲ. ಯಾಕಪ್ಪ ಅಂತಂದರೆ ಇಷ್ಟೊತ್ತು ಒಳಗಡೆ ಜಮೆ ಆಗಿ ಹಣ ಬಂದು ತುಂಬ ಕೆಲಸ ಆಗಬೇಕಿತ್ತು, ಇಷ್ಟೊತ್ತೊಳಗಡೆ ಹಣ ಬರಬೇಕಿತ್ತು ಪ್ರತಿಯೊಬ್ಬರಿಗೂ ಕೂಡ. ಹಣ ಯಾಕೆ ಬಂದಿಲ್ಲ ನನಗೆ ಗೊತ್ತಿಲ್ಲ, ಏನಾಗುತ್ತೋ ನಂಗೆ ಗೊತ್ತಿಲ್ಲ, ನೋಡೋಣ ಏನಾಗುತ್ತಂತ. ಮತ್ತು ಖಂಡಿತವಾಗ್ಲೂ ತುಂಬ ಅಂದರೆ ತುಂಬ ಜನ ಇಲ್ಲಿ ಕೇಳ್ತಿರುವಂಥದ್ದು ನನ್ನ ಹತ್ರ, ಸರ್, ಏನಾದರೂ ಸರ್ಕಾರದ ಬಳಿ ಹಣನೇ ಇಲ್ವಾ? ಹಾಗಾದರೆ ಏನು ಪ್ರಾಬ್ಲಮ್ ಆಗಿದೆ? ಸರ್ಕಾರದ ಬಳಿ ಹಣ ಹಾಗಾದರೆ ಇಲ್ವಾ? ಏನಾಗಿದೆ? ಸರ್ಕಾರದ ಹತ್ರ ಹಣನೇ ಇಲ್ವಾ ಅಂತ ಇಲ್ಲಿ ತುಂಬ ಅಂದರೆ ತುಂಬ ಜನ ಕ್ವಶನ್ ಮೇಲೆ ಕ್ವಶನ್ ಮಾಡ್ತಿರುವಂಥದ್ದು. ಯಾಕಪ್ಪ ಅಂತಂದರೆ ಅವ್ರು ತಪ್ಪಲ್ಲ, 90% ಹೇಳಬೇಕಂತಂದ್ರೆ ಅವ್ರು ತಪ್ಪಲ್ಲ. ಯಾಕಪ್ಪ ಅಂತಂದರೆ ಅವರು ಕ್ವಶನ್ ಮಾಡ್ತಿರುವಂಥದ್ದು, ಸರ್ಕಾರವನ್ನು ಕ್ವಶನ್ ಮಾಡ್ತಿರುವಂಥದ್ದು, ಏನು ನಿಮ್ಮ ಹತ್ರ ಹಣ ಇಲ್ವಾ, ಹಣ ಇಲ್ವಾ ಅಂತ ಕೇಳ್ತಿರುವಂಥದ್ದು ಸರ್ಕಾರ. ಹಾಗಾಗಿ ನಾನು ಒಂದು ವಿಷಯವನ್ನು ಹೇಳ್ತೀನಿ ಇಲ್ಲಿ, ಕೆಲವರಿಗೆ ತುಂಬ ಅಂದರೆ ತುಂಬ ಕಷ್ಟ. ಯಾಕಪ್ಪ ಅಂತಂದರೆ ಮಿಡಿಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ ಇರ್ತಾರೆ, ಮತ್ತು ಕೆಲವರು ಬಡವರು. ಯಾಕಪ್ಪ ಅಂತಂದರೆ ತುಂಬ ಅಂದರೆ ತುಂಬ ಕಷ್ಟ ಇರುತ್ತೆ ಅವರಿಗೆ. ಏನು ಇಲ್ಲಿ ಒಂದು 2,000 ಹೋದರೆ ತುಂಬ ಖುಷಿ ಆಗುತ್ತೆ. ಹಾಗಾಗಿ ನಾನು ಹೇಳುವಂಥದ್ದಿಷ್ಟೇ, ಯಾರು ಕಷ್ಟದಲ್ಲಿರುವಾಗ ಖಂಡಿತವಾಗ್ಲೂ ಅವ್ರಿಗೆ ಒಂದು 2,000 ರೂಪಾಯಿ ಹಣ ಹಾಕಿದರೆ ಅವ್ರಿಗೆ ತುಂಬ ಕಷ್ಟ ಅಂದರೆ ಕಷ್ಟ ಅನಿಸಲ್ಲ, ಖಂಡಿತವಾಗ್ಲೂ ಏನು ತುಂಬ ಒಳ್ಳೆಯದಾಗತ್ತೆ. ಹಾಗಾಗಿ ನಾನು ಹೇಳ್ತಿರುವಂಥ ಸರ್ಕಾರದ ಹತ್ರ ದಯವಿಟ್ಟು ಒಂದು 2,000 ಹಾಕಿ. ಕೆಲವರಿಗೆ ಕಷ್ಟ ಅಂತಲ್ಲ, ಒಂದು 2,000ದಿಂದ ಕಷ್ಟವನ್ನು ಏನು ಕಷ್ಟ ಹೋಗುತ್ತಂತಲ್ಲ, ಅಂದರೆ ಏನಕ್ಕಾದರೂ ಆಗುತ್ತೆ ಅಂತ ಅಷ್ಟೇ. ಸಿಂಪಲ್ಲಾಗಿ ಅವರು ಏನಾದರೂ ಫೀಸ್ ಕಟ್ಟೋಕ್ಕಿರ್ಬೋದು ಅಥವಾ ಏನೋ ಒಂದು ಕೆಲವೊಂದು ಕಷ್ಟಗಳಿರ್ಬೋದು, ಅದಕ್ಕೆಲ್ಲ ಆಗುತ್ತೆ. ನಾನು ಅದೇ ಹೇಳುವಂಥದ್ದು, ನೀವು ಒಂದು 2,000 ರೂಪಾಯಿ ಹಣ ಹಾಕಿದರೆ ತುಂಬ ಖುಷಿ ಆಗುತ್ತೆ, ಎಲ್ರಿಗೂ ಖುಷಿ ಆಗುತ್ತೆ. ಎಸ್ಪೆಷಲಿ ತುಂಬ ಅಂದರೆ ತುಂಬ ಜನರಿಗೆ ಖುಷಿ ಆಗುತ್ತೆ. ಅದಕ್ಕೇನು ಇದಿಲ್ಲ. ಯಾಕಪ್ಪ ಅಂತಂದರೆ ಎಲ್ಲರೂ ಕೂಡ ಹೇಳ್ತಿರುವಂಥದ್ದು ಅದನ್ನೇ, ಅಯ್ಯೋ ಸರ್ ನಮ್ಗೆ ಹಣ ಹಾಕಲಿ ಸರ್, ಅಷ್ಟು ಸಾಕು ಸರ್, ನಮ್ಗೆ ಹಣ ಹಾಕಿದರೆ ನಮ್ಗೆ ಖುಷಿ ಆಗುತ್ತಂತ. ಹಾಗಿರಬೇಕಾದ್ರೆ ಖಂಡಿತವಾಗ್ಲೂ ಎಲ್ರಿಗೂ ಹಣ ಹಾಕಿ ಅಂತಲೇ ನಾನು ಕೇಳ್ಕೊಳ್ಳುವಂಥದ್ದು. ತುಂಬ ಅಂದರೆ ತುಂಬ ಜನ ಇಲ್ಲಿ ಹಣ ಹಾಕಿ ಹಣ ಹಾಕಿ ಅಂತಲೇ ಕೇಳ್ಕೊಳ್ತಾ ಇರುವಂಥದ್ದು, ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಮತ್ತು ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ, ಯಾರಿಗೆ ಹಣ ಬರ್ತಾ ಇಲ್ಲ? ಒಂದು ವಿಚಾರವನ್ನು ಹೇಳಬೇಕಂತಂದರೆ ಇಲ್ಲಿ ಎಟ್ ಪ್ರೆಸೆಂಟ್ ಆಗಿ 17ನೇ ಕಂತಿನ ಹಣ ಇವಾಗ ಜಮೆ ಆಗ್ತಾ ಇರುವಂಥದ್ದು. ಅದ್ರ ಹಿಂದಿಂದ 16ನೇ ಕಂತಿನ ಹಣ ನಯಾ ಪೈಸೆ ಕೂಡ ಜಮೆ ಆಗಿಲ್ಲ. 16ನೇ ಕಂತಿನ ಹಣ ನಯಾ ಪೈಸೆ ಕೂಡ ಜಮೆ ಆಗಿಲ್ಲ. ಇದಕ್ಕೆ ಏನಪ್ಪ ಅಂತಂದ್ರೆ ನನಗೆ ಗೊತ್ತಾಗ್ತಾ ಇಲ್ಲ ಏನು ಹೇಳಬೇಕಂತ. 16ನೇ ಕಂತಿನ ಹಣ ನಯಾ ಪೈಸೆ ಕೂಡ ಜಮೆ ಆಗಿಲ್ಲ. ಇಷ್ಟೊತ್ತು ಒಳಗಡೆ ಹಣ ಜಮೆ ಆಗಬೇಕಿತ್ತು, ಹಣ ಜಮೆ ಆಗಿ ಎಲ್ರಿಗೂ ಹಣ ಹೋಗಬೇಕಿತ್ತು. ನಯಾ ಪೈಸಾ, ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ನಯಾ ಪೈಸೆ ಕೂಡ ಜಮೆ ಆಗಿಲ್ಲ. ಹಣ ಜಮೆ ಆಗಿ ಪ್ರತಿಯೊಬ್ಬರಿಗೂ ಹಣ ಹೋಗಬೇಕಿತ್ತು ಇಷ್ಟೊತ್ತೊಳಗಡೆ. ಯಾಕಂತ ನನಗೆ ಗೊತ್ತಾಗ್ತಾ ಇಲ್ಲ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಏನು ಪ್ರಾಬ್ಲಮ್ ಆಗಿದೆ ಅಂತ. ಅದೇ ಸ್ನೇಹಿತರೆ, ಹಣ ಬರಲಿ ಎಲ್ರಿಗೂ ಕೂಡ, ಪ್ರತಿಯೊಬ್ಬರು ಕೂಡ ಹಣವನ್ನು ಪಡ್ಕೊಳ್ಳಿ, ಎಲ್ರಿಗೂ ಹಣ ಸಿಗಲಿ ಅಂತ ಹೇಳ್ತಾ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಏನಾಗತ್ತೆ ನೋಡೋಣ. ಸರ್ಕಾರ ನನ್ನ ಪ್ರಕಾರ ಹೇಳ್ಬೇಕಂತಂದರೆ ಇದು ಏನು ಮಂತ್ ಎಂಡ್ ಈಗ ಒಂದು ಆಯ್ತು. ಏನು ಇವಾಗ 1ನೇ ತಾರೀಕಿನಂದು ಇವತ್ತು ಏನು ಫೆಬ್ರವರಿ ತಿಂಗಳು ಫಸ್ಟ್ ಎಂತ ಇವತ್ತು ಫೆಬ್ರವರಿ ಫಸ್ಟ್ ಆಗಿರೋದ್ರಿಂದ ಫೆಬ್ರವರಿ 1 ಇವತ್ತು ಆಲ್ಮೋಸ್ಟ್ ಎಲ್ರಿಗೂ ಹಣ ಬರಬೇಕಿತ್ತು, ಎಲ್ರಿಗೂ ಹಣ ಬರಲಿ ಅಂತ ಹೇಳ್ತಾ ಸ್ನೇಹಿತರೆ ಸಿಗೋಣ. ಏನು ಮಾಡ್ತಾರೆ ನೋಡೋಣ. ಮಂತ್ ಎಂಡ್ ನಾನು ಎಣಿಸ್ಕೊಂಡಿದ್ದೆ ಏನು ನಾಳೆ ಹಾಕ್ಬೋದು ನಾಡ್ದು ಹಾಕ್ಬೋದು ಅಂತ. ನೋಡೋಣ ಏನಾಗುತ್ತೆ ಅಂತ ನೋಡೋಣ. ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಎಲ್ರಿಗೂ ಟಾಟಾ, ಬಾಯ್.